ಹುಡುಗಿ ಮಾತ್ರ ಸಖತ್ತಾಗಿದ್ದಾಳಲ್ವೇ? ಹ್ಞೂ, ಭಾಳ ಒಳ್ಳೆ ಹುಡುಗಿ, ನೋಡಿದ್ರೆ ಗೊತ್ತಾಗ್ತೈತೆ. ಮಾವರು ನಡವಳಿಕೆ ಮಾತುಗಳು ಅದ್ರಾಗೆ ಕಂಡುಹಿಡಿಬೋದು ಕಣ್ರಿ.
ಏ ಅವ್ರ ಅಪ್ಪ ಅಂತೂ ಭಾಳ ಒಳ್ಳೆ ಮನುಷ್ಯ ಹೇಳು, ನೋಡಿದ್ರೆ ಗೊತ್ತಾಗುತ್ತೆ ಭಾಳ ಉದಾರಿ ಮನುಷ್ಯ. ಭಾಳ ಕಷ್ಟ ಬಿದ್ದವ್ರೆ, ಕಷ್ಟ ಬಿದ್ದು ಒಂದಿಷ್ಟು ಮನೆ ಮಾಡ್ಕೊಂಡವ್ರೆ, ಸಾಕಷ್ಟಿದ್ರೆ. ಹ್ಞೂ ನಮಗೂ ಹೋದ್ರು ಕುತ್ಕೊಂಬಕ್ ನಿಂತ್ಕೊಂಬಕ್ಕು ಅಚ್ಚುಕಟ್ಟಾಗಿ ನೀಟಾಗಿ ಐತೆ, ಸಾಕು. ಚಿಕ್ಕದಾಗೆ ಇದ್ರೂ ಮನೆ ಚೆನ್ನಾಗಿ ಮಾಡ್ಕೊಂಡವ್ರೆ. ಎರಡು ರೂಮು ಹಾಲು ಅಡುಗೆ ಮನೆ ಸಾಕು, ಮಸ್ತಾಗುತ್ತೆ. ಹ್ಞೂ ಸಾಕಣೆ ಸಾಕು, ನಮ್ಗೆ ಅಂಥ ಹುಡುಗಿ ಆದರೆ ಸಾಕು, ನಮ್ಮ ಮನೆಗೆ ಸರಿಯಾದಂಥ ಸೊಸೆ. ಹ್ಞೂ ಭಾಳ ಒಳ್ಳೆ ಹುಡುಗಿ ಕಣೆ, ನೋಡಿದ್ರೆ ಗೊತ್ತಾಗ್ತೈತೆ. ನಾನು ನೋಡಿದ್ರೆ ಹಂಗೆ ಅನ್ಕಂಡೆ, ಭಾಳ ಒಳ್ಳೆ ಹುಡುಗಿ ನಮ್ಮ ಮನೆಗೆ ಸರಿಯಾದಂಥ ಸೊಸೆ ಅಂತ ಅನಿಸುತ್ತೆ.
ನನಗೂ ತುಂಬ ಇಷ್ಟ ಆಗ್ಬಿಟ್ಲು. ಹ್ಞೂ, ನಮ್ಮ ಪಾಪ ಒಬ್ಬ ಒಪ್ಬಿಟ್ರೆ ಇನ್ನೇನು ಮದುವೆ ಮಾಡಿಬಿಡೋದೇನೆ ಒಪ್ಕೊಂಡು. ಹ್ಞೂ.
ಏನು ನಮ್ಮಪ್ಪ ನಮ್ಮಮ್ಮ ಹಿಂಗೆ ಇಬ್ಬರು ಫೋನಲ್ಲಿ ಏನೋ ಹಿಂಗೆ ನೋಡ್ತಾ ಇದ್ದಾರೆ? ಹಾಂ, ಏನು ನೋಡ್ತಾ ಇದ್ದಾರೋ? ಅಪ್ಪ ಅಮ್ಮ ಬಂದೇನೋ, ನೀನು ಬರಲಿ ಅಂತ ಕಾಯ್ತಾ ಇದ್ವಿ. ಹ್ಞೂ ನಿದ್ದೆ ಆಯಿತಾ? ಮನ್ಕಂಡ ರೆಸ್ಟ್ ಮಾಡ್ದಾ?
ಪಾಪ ಬಸ್ಸಲ್ಲಿ ಬಂದು ಸಾಕಾಗ್ಬಿಟ್ಟೈತೆ, ಅದಕ್ಕೆ ಮನ್ಕೊಂಡವನಿ. ಹ್ಞೂ, ನೀನು ಎದ್ದಾಳ್ಳಿ ಅಂತ ಕಾಯ್ತಿದ್ವಿ ಕಣಪ್ಪ. ಹ್ಞೂ, ಅದೇ ನೆನ್ನೆ ಹೇಳಿದ್ವಲ್ಲ ನಿನಗೆ ಒಂದು ಹುಡುಗಿ ನೋಡ್ಕೊಂಡು ಬರಕ್ಕೆ ಹೋಗಿದ್ವಿ ಅಂತ ಹೇಳಿ ಹೇಳಿದ್ನಲ್ಲ.
ಫೋನಿಗೆ ಕಳಿಸಿದ್ದೆ ಪಾಪ, ನಿನ್ನ ಫೋಟೋನು ನೋಡಿಲ್ಲ. ಇಲ್ಲ ನೋಡಿಲ್ಲ ಈ ಹುಡುಗಿನೇನೆ. ಹ್ಞೂ ಅದಕ್ಕೆ ನಾನು ನೋಡ್ತಾ ಕುತ್ಕೊಂಡಿದ್ದೀವಿ, ಚೆನ್ನಾಗೈತೆ ಹುಡುಗಿ ಮಾತ್ರ, ಈ ಹುಡುಗಿನೇ ಮದುವೆ ಮಾಡ್ಕೊಂಬನ ನಮ್ಮ ಪಾಪ ಒಪ್ಪಿರೆ ಅಂತ ಹೇಳಿ ಮಾತಾಡ್ತಿದ್ವಿ. ನೋಡಪ್ಪ ಇದೇ ನೋಡು. ಹ್ಞೂ ನಾವಿಬ್ರು ನೀನು ಸಾಕಾಯ್ತಲ್ಲ, ಅದಕ್ಕೆ ಸುಮ್ಮನೆ ನೀನು ಜಲ್ದಿ ಎದ್ದುಬಿಟ್ಟೆ ಮನೆ ಕಮಲ್, ನೀನೇನು ಶಾನೆ ಹೊತ್ತು. ಏ ನೈಟು ನನಗೆ ಹನ್ನೆರಡು ಒಂದು ಗಂಟೆ ಆದರೂ ಮಲಗಿಲ್ಲ ಕಣಪ್ಪ. ಹ್ಞೂ ಬಸ್ಸಲ್ಲಿ ಬಂದ್ನಲ್ಲ, ಅದಕ್ಕೆ ನನಗೆ ನಿದ್ದೆ ಆಗಲಿಲ್ಲ. ಇವಾಗ ಸಾಕು. ಹ್ಞೂ ಎಷ್ಟೊತ್ತು ಒಂದು ಆರು ಗಂಟೆ ಆರೂವರೆವರೆಗೂ ಮಲಗಿದ್ದೀನಿ ಅಂದರೆ ಸಾಕು. ರಾತ್ರಿ ಬೇಗ ಮಲ್ಕೊಂಡ್ರೆ ನಾನು ಬೇಗ ಎದ್ದು ಬಿಡ್ತೀನಿ ಆ ಥರ. ಹ್ಞೂ ನಾನು ಬೇಗ ಎದ್ದೇಳೋ ಅಭ್ಯಾಸ ಇಟ್ಕೊಂಡಿದ್ದೀನಿ ಕಣಪ್ಪ.
ನಾನು ಬಂದು ಸಂಗೀತ ಮಗ ಯಾವಾಗ ಬಂದ?
ರಾತ್ರಿ ಬಂದಿದ್ದಾನೆ ಲಕ್ಷ್ಮಂಟಿ, ಅದಕ್ಕೆ ಇವಾಗ ಮಾತಾಡ್ತಿದ್ವಿ. ಅದೇ ನೆನ್ನೆ ಹೋಗಿದ್ವಲ್ಲ ಹೆಣ್ಣು ನೋಡ್ಕೊಂಬರೋಕೆ, ಅದಕ್ಕೆ ಫೋಟೋ ತೋರಿಸ್ತಾ ಇದ್ವಿ.
ಹೌದೇನು? ಅದೇ ಹೋಗಿದ್ರಲ್ಲ ಅದಾಯ್ತಾ? ಅಯ್ಯೋ, ಹೋಗಿದ್ದು ಅದಾಗಲಿಲ್ಲ ಕಣಮ್ಮ. ಅದು ಹೆಂಗಾಯ್ತು ಅಂದರೆ <laughs> ಬಿಡು, ನನಗೊಂಥರ ಖುಷಿ ಆಗ್ತೈತೆ ಅದು ಹಂಗಾಯ್ತು. ನಾವು ಹೆಣ್ಣು ನೋಡ್ಕೊಂಬರಕ್ಕಂತ ಹೋಗಿದ್ವ, ಆ ಹುಡುಗಿ ಹೆಂಗೆ ಕೇಳಿದ್ವಿ, ನನಗೇನು ಇಷ್ಟ ಇಲ್ಲ, ನಾನಿನ್ನೂ ಓದಬೇಕು, ದಯವಿಟ್ಟು ನನ್ನ ಮದುವೆ ಮಾಡ್ಕೋಬೇಡ್ರಿ ಅಂತ ಆ ಹುಡುಗಿ, ನೋಡ್ಕೊಂಬರಕ್ಕೆ ಹೋಗಿರೋ ಹುಡುಗಿ. ಅದಕ್ಕೆ ನಾನೇನು ಮಾಡಿದೆ, ಬರ್ತಾ ಇದ್ವಿ, ಋತು ಮನೆಗೆ ಹೋದ್ವಿ. ಬರಬೇಕಾದ್ರೆ ಋತು ಮನೆ ಐತೆ, ಇಲ್ಲೇ ಮಾತಾಡ್ಸ್ಕೊಂಡು ಹೋಗೋಣ ನಡಿಯಪ್ಪ, ಹುಡುಗರು ನೋಡ್ಕೊಂಡು ಅಂತ ಹೋದ್ವಿ. ಹುಡುಗರು ಮನ್ಕೊಂಡಿದ್ವು, ಋತು ಇದ್ಲು, ಅವ್ರ ಅತ್ತೆನೂ ಇತ್ತು. ಅದೇನೇನು ಮಾತಾಡಿಸ್ಲಿಲ್ಲ, ಸುಮ್ಮನೆ ಇತ್ತು, ಹೊಟ್ಟೆಲಿ ಸುಮ್ಮನೆ ಇರುತ್ತೆ, ಇವಾಗ ಯಾತ ಮಾತಾಡೋಕೆ ಹೋಗಲ್ಲ, ಸುಮ್ಮನಿತ್ತು. ಹೋಗಿ ಟೀ ಮಾಡಿಕೊಟ್ಲು. ಏನಕ್ಕೆ ಬಂದಿದ್ರ ಅತ್ತೆ ಅಂತಂದ್ಲು. ನಾನು ಅದಕ್ಕೆ ನಾನು ಇದ್ಬಿಟ್ಟು ಹಿಂಗೆ ಹೆಣ್ಣು ನೋಡೋಕೆ ಬಂದಿದ್ವಮ್ಮ, ನಮ್ಮ ಪಾಪುಗೆ ಹೆಣ್ಣು ನೋಡ್ತಾ ಇದ್ದೀವಿ ನಮ್ಮ ಇವನಿಗೆ ಅಂತ ಹೇಳಿ ನಾನು ಅದನ್ನೇ ಮಾತಾಡಿದೆ. ಅದಕ್ಕೇನೆ ಇಲ್ಲೊಂದು ಹೆಣ್ಣು ಐತೆ, ನೋಡ್ತೀರಾ? ಹ್ಞೂ ನೋಡ್ತೀವಮ್ಮ. ನೋಡಿದ ತಕ್ಷಣ ಇಷ್ಟ ಆಗ್ಬಿಡ್ತಾವ ಹುಡುಗಿ, ಹಂಗೈತೆ. ಹ್ಞೂ ಅವ್ರ ಮನೆ ತಾಗೆ ಅವ್ರ ಅಣ್ಣ ತಮ್ಮಳೆ ಅಂತೆ. ಯಾರು ಹೇಳಂದ್ರೆ ಹೆಸ್ರೇನು ಹೇಳು? ನಾನು ನೋಡಿದ್ದೀನಿ ಅಲ್ಲಿ ಅವ್ರ ಮನ್ತಾಗಿ. ಯಾರು ಹೇಳು?
ಗಗನ ಅಂತ ಹೇಳ್ಕಣತ್ತೆ. ನೋಡಿದ್ಯೇನ? ನಮ್ಮ ಅತ್ತೆನೂ ನೋಡಿರ್ಬೇಕೇನ? ನೀನು ನೋಡಿದ್ಯೇನತ್ತೆ?
ಹ್ಞೂ ತಡಿ, ಇಲ್ಲಿ ಕರ್ಕೊಂಬಂದಿದ್ಲು ಹೇಳು. ಹ್ಞೂ ನೋಡಿದ್ದೀನಿ ನೋಡಿದ್ದೀನಿ. ಹ್ಞೂ ಚೆನ್ನಾಗೈತೆ ಹುಡುಗಿ, ನೋಡಿದ್ದೀನಿ ಕಣಪ್ಪ, ನೋಡಿದ್ದೀನಿ. ಹ್ಞೂ ಗೊತ್ತಾತು ಗೊತ್ತಾತು, ಆ ಹುಡುಗಿಗೆ ಪಾಪ ರಮ್ಮ ಇಲ್ಲಿ ಅವಳು. ಹ್ಞೂ ನೋಡಿದ್ದೀನಿ, ನಮ್ಮ ತಮ್ಮಿರತ್ಕೆ ನೋಡ್ಕೆ ಮತ್ತು ಪಾಪ ಬಂದೈಟ್ಕೆನೆ ಅದೇ ಹೋಗುತ್ತೆ. ಹ್ಞೂ ಪಾಪ ಅಲ್ಲಿ ಆ ಹುಡುಗರು ಕಾಯ್ತಿರ್ತವೆ, ನಾನು ಇಲ್ಲ ಅಂದರೆ ಬೇಜಾರಾಗ್ತವೆ, ಸಪ್ಪಗಿರ್ತವೆ, ನಾನಿದ್ರೆ ಹುಡುಗರು ತಪ್ಪತ್ತಾ ಹೋಗ್ತಾ ಇರುತ್ತೆ ಅಂತ ಹೋಗೋದು. ಹ್ಞೂ ಹ್ಞೂ ಗೊತ್ತು ಗೊತ್ತು ಗೊತ್ತು. ಫೋಟೋ ಆಗ ಕಾಮತ್ ನೋಡು. ಹ್ಞೂ ಹ್ಞೂ ಆ ಹುಡುಗಿ ನೋಡಿದ್ವಿ ಕಣಪ್ಪ, ನೋಡಿದ್ವಿ, ಭಾಳ ಒಳ್ಳೆ ಹುಡುಗಿ, ಮಾಡ್ಕೇಳ್ರಿ ಮುಸ್ಸು ಸುಮ್ಮನೆ. ಹ್ಞೂ ಒಳ್ಳೆ ಹುಡುಗಿ ಕಣಪ್ಪ, ನೋಡಿರ್ ಗೊತ್ತಾಗುತ್ತೆ. ಅಲ್ಲ ನೋಡು, ಅವ್ರ ಅಮ್ಮಯ್ಯ ಆವಾಗಲೇ ಸಣ್ಣದಿದ್ದಾಗಲೇ ಸತ್ತೋಯ್ತಂತೆ. ಅವ್ರ ಚಿಕ್ಕಮ್ಮ ಏನು ನೋಡ್ಕೊಂತಾನೆ ಇರಲಿಲ್ಲ ಅನ್ಸಕತ್ತೋ ಏನೋ ಸದಂತೆ. ಅದಕ್ಕೆ ಇನ್ನು ಎಂಟನೇ ಕ್ಲಾಸ್, ಆರು ಏಳನೇ ಕ್ಲಾಸ್, ಎಂಟನೇ ಕ್ಲಾಸ್ ಏನೋ ಅಂತೆ. ಆವಾಗಲೇ ಅವ್ರ ಚಿಕ್ಕಮ್ಮನ ಬೇರೆ ಇಕ್ಕಿರಂತೆ. ಇವಳು ಆವಾಗಿಂದಲೂ ಅಡುಗೆ ಮನೆಯಗಳದು ಎಲ್ಲನ ಕಸ ಮೊಸರೆ ಎಲ್ಲ ಮಾಡಿ ಓದ್ಕೊಂಡು ಇಂಜಿನಿಯರಿಂಗ್ ಓದ್ತಾ ಇದ್ದಾಳಲ್ಲ, ಹಾಂ ಎಲ್ಲದ್ರಾಗೂ ಚೆನ್ನಾಗಿ ತೆಗ್ದಾಳಂತೆ. ಮಾರ್ಕ್ಸ್ ಇಂಥದ್ರ ಮಾರ್ಕ್ಸ್ ಇಲ್ಲ ಅನ್ನಂಗಿಲ್ಲಂತೆ, ಎಲ್ಲ ಗೌರ್ಮೆಂಟ್ ಸೀಟ್ ಅಂತೆ, ಯಾವುದು ಇದಿಲ್ವಂತೆ. ಹ್ಞೂ ನೋಡಪ್ಪ, ನಮ್ಮ ಪಾಪಿ ನನ್ನ ಪ್ರೈವೇಟಾಗಿ ಓದ್ದ. ಹ್ಞೂ ನೋಡು, ಅವಳು ಬರೀ ಗೌರ್ಮೆಂಟ್ ಸ್ಕೂಲಾಗೆ ಓದಿ ಇಂಜಿನಿಯರಿಂಗ್ ಆಗ್ತಾ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾಳೆ.
ಚೆನ್ನಾಗಿ ಓದುತ್ತಂತೆ ಅಲ್ಲೆಲ್ಲ ಹಂಗೆ ಅಂದರು. ಎಲ್ಲಾನ ಕೇಳ್ಕೊಂಬರ್ರಿ, ಭಾಳ ಒಳ್ಳೆ ಹುಡುಗಿ, ಭಾಳ ಒಳ್ಳೆ ಹುಡುಗಿ ಅಂತಂದರು. ಭಾಳ ಒಳ್ಳೆ ಹುಡುಗಿ ಕಣ, ಇಂಥ ಹುಡುಗಿ ಹುಡುಕ್ಕೊಂಡು ಹೋದ್ರೂ ಸಿಗಲ್ಲ ಪಾಪ.
ಆಗ್ತಾನೆ ಹೇಳು. ಹ್ಞೂ ಸುಮ್ಮನೆ ಆಗಪ್ಪ, ಸುಮ್ಮನೆ ಆಗು. ಹ್ಞೂ ನೀಲನ ಈಗ ನೀನು ನಿನ್ನ ಮನಸ್ಸಿನಾಗ ಏನಿದ್ರು ಹೇಳ್ಬಿಡು ಈಗಲೇ. ನಾನೇನಪ್ಪ ತಿರ್ಗಾ ಹಂಗೆ ಹಿಂಗೆ ಅಂತ ನೀನು ತಿರ್ಗಾ ಏನೋ ಮಾತಾಡೋದು ಬೇಡ.
ಅಂದೇನಿಲ್ಲ ಕಣಜ್ಜಿ, ನಾನು ಅವತ್ತೇ ಹೇಳಿದ್ದೀನಿ ಒಪ್ಪಿಗೆ ಐತೆ ಅಂತ. ನನಗೂ ಈ ಹುಡುಗಿ ನೋಡಿದ ತಕ್ಷಣ ತುಂಬ ಇಷ್ಟ ಆಗ್ಬಿಡ್ತು. ನಂದು ಏನು ಅಭ್ಯಂತರ ಇಲ್ಲ, ಸರಿ ಆಯಿತು. ಹ್ಞೂ ನಾನೇನು ಒಪ್ಕೊಂಡಿದ್ದೀನಿ. ನಾನು ಅವತ್ತೇ ಹೇಳಿದ್ದೀನಿ, ನಮ್ಮ ಅಪ್ಪ ನಮ್ಮಮ್ಮ ಎಲ್ಲಿ ನೋಡ್ತಾರೋ ನಾನು ಅಲ್ಲಿ ಆಗ್ಬಿಡ್ತೀನಿ, ನಂದೇನು ಇದಿಲ್ಲ, ನಂದೇನು ತೊಂದರೆ ಇಲ್ಲ ಅಂತ ನಾನು ಅವತ್ತೇ ಹೇಳಿದ್ದೀನಿ. ನಾನು ಏನು ನಿಮ್ಮ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಹ್ಞೂ ಏನಿದ್ರೂ ನಾನು ಡೈರೆಕ್ಟಾಗಿ ಹೇಳ್ಬಿಡ್ತೀನಿ, ನೀವು ಒಪ್ಪಿರೋ ಹತ್ರ ನಾನು ಮದುವೆ ಆಗ್ತೀನಿ ಅಷ್ಟೆ.
ಹ್ಞೂ ಮತ್ತೆ ಹ್ಞೂ ಹಂಗೆ ಸುಮ್ಮನೆ ಒಪ್ಪಿರತ್ತಾಗೆ ಆಗ್ಬೇಕಪ್ಪ ಅಮ್ಮ, ಎಲ್ಲಿ ಒಪ್ಪಿರ್ತಾನಲ್ಲ ಆಗ್ಬೇಕು ಕಣಪ್ಪ. ನಾಳೆ ಕಷ್ಟ ಅಷ್ಟು ಸುಖ ಬಂದ್ರೂ ನೋಡ್ತಾರೆ. ಹ್ಞೂ ಅದು ನೋಡು, ನಾವು ನಮ್ಮ ಪ್ರೇಮಮ್ಮನ ಹೆಂಗೆ ನೋಡ್ಕೊಂತೀವಿ. ಏ ನಮ್ಮ ಪ್ರೇಮಮ್ಮ ಇರೋದಕ್ಕೆ ನಮ್ಮ ಮನೆಗೆ ನಮ್ಮ ಅಯ್ಯಪ್ಪ ಅಂತ ಬಿಡು, ಎಂತ ಸಾಕು ನಮ್ಮ ಅಮ್ಮ ಇರತ್ಕೊ ಹತ್ಕೊನು ಹೆಂಗೆ ನೋಡ್ಕೊಂತೈತೆ ಹಂಗೆ ಅಪ್ಪ ಅಮ್ಮ ಒಪ್ಪಿತ್ತಾಗ ಆಗ್ಬೇಕು. ಹ್ಞೂ ಮತ್ತೆ ಭಾಳ ಒಳ್ಳೆ ಹುಡುಗಿ ಕಣಮ್ಮ. ಹ್ಞೂ ಒಳ್ಳೆ ಹುಡುಗಿ, ಸುಮ್ಮನೆ ಮಾಡ್ಕೇಳ್ರಿ ಸಂಗೀತ. ಹ್ಞೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ. ಇವ್ರನ್ನ ಕೇಳಬೇಕಾಗಿತ್ತು ಅದಲ್ಲೇ. ಹ್ಞೂ ಭವ್ಯನೂ ಚೇತನು ಒಂದ್ಸತಿ ಏನಂಬರ್ ಗೊತ್ತಾಗುತ್ತೆ, ಅವ್ರನ್ನೊಂದ್ಸತಿ ಕೇಳಿ ಹಿಂಗೆ ಮಾಡ್ತೀವಿ ಕಣಪ್ಪ ನೋಡ್ಕೊಂಬಂದಿದೀವಿ ಅಂತೇಳಿ ಅವ್ರನ್ನೂ ಕರ್ಕೊಂಡು ಹೋಗ್ಬೇಕು ಅದಲ್ಲೇ. ಏ ಅವ್ರು ನಿನ್ನೆ ಕರ್ಕೊಂಡು ಹೋಗ್ತಾರೆ. ಹ್ಞೂ ಸುಮ್ಮನೆ ಅಲ್ಲ, ಇವಾಗ ಅವರಿಬ್ಬರಿಗೂ ದೌಲತ್ ಬಂದೈತೆ, ಗಂಡ ಹೆಂಡ್ತಿ ಇಬ್ಬರೊಳಗೆ. ಸುಮ್ಮನೆ ಹ್ಞೂ ಅವರಿಬ್ಬರಲ್ಲಿ ಏನು ಯಾತಕ್ಕೆ ಕೇಳೋಕೊಬಿಟ್ಟು ಸುಮ್ಮನೆ ಮಾಡೋದ್ ಕಲಿ, ಹಿಂಗೆ ಹಿಂಗೆ ಅಂತಿ ಯಾತನ ಒಂದು ಹೇಳ್ತಾರೆ. ಹ್ಞೂ ಅಲ್ಲಿ ಇವಾಗ ಅವರು ಅವ್ರ ಅಪ್ಪ ಇರ್ನ ಮಾತಾಡಿಸ್ತಾರೆ ಏನೋ. ಹ್ಞೂ ಎನ್ನೆ ಸಹ ಮಾತಾಡಿಸ್ತಾ ನಿಂತ್ಕೊಂಡಿದ್ ನಮ್ಮ. ಹ್ಞೂ ಅವಳು ಅವರಮ್ಮ ಯತ್ತ ಮಾಡಿದ್ದೀನಿ ಬರ್ರಪ್ಪ ಉಣ್ರಿ ಅಂತಿದ್ಲು. ಚೆನ್ನಾಗಿದೆ, ಇವಾಗೆಲ್ಲ ಮಾತಾಡಿಸ್ತಾರೆ.
ಮಾತಾಡಿಸ್ಕೊಂಡು ಚೆನ್ನಾಗಿರ್ಲಿಲ್ಲ, ನಮಗೇನು ಏನು ಇದಿಲ್ಲ. ಮಾತಾಡಿಸ್ಲೇಳಿ ಇನ್ನೇನು ಮಾಡೋಕ್ಕಾಗುತ್ತೆ? ಮಾತಾಡ್ಸ್ಕೊಂಡು ಚೆನ್ನಾಗಿದ್ರೆ ನಾವೇನು ಚೆನ್ನಾಗಿರ್ಬೇಡ್ರಿ ಅಂತ ಹೇಳೋಕ್ಕಾಗುತ್ತಾ? ಚೆನ್ನಾಗಿರಲಿ ಬಿಡ ಆಂಟಿ. ಹ್ಞೂ ಏನು ಮಾಡೋದತ್ತ ಬಿಡತ್ತೆ ಅತ್ತ, ಚೆನ್ನಾಗಿತ್ಕೊಂಡು ಹೋಗ್ಲಿ, ಇನ್ನೇನು ಮಾಡೋದು ಅವ್ರಿಗೆ ಏನೋ ನಂಬಕ್ಕಾಗುತ್ತೆ? ಚೆನ್ನಾಗಿರ್ಲಿ ಹೇಳ್ಬಿಡು.
ನಾವೇನು ಚೆನ್ನಾಗಿರೋದಕ್ಕೆ ಬೇಡ ಅಂಬಲ್ಲ, ಅವ್ರ ಅಪ್ಪ ಅಮ್ಮನ ಬುದ್ಧಿಗೆ ಬೇಡ ಅಂತೀವಿ ಅಷ್ಟೇ. ಅವ್ರ ಬುದ್ಧಿ ಮಾತ್ರ ಸರಿ ಇಲ್ಲ, ಅವ್ರು ಸಾಯೋವರೆಗೂ ಬದಲಾಗಲ್ಲ ಅವ್ರ ಗಂಡ ಹೆಂಡತಿ ಇಬ್ರು. ಅವಳು ಇದ್ದಾಳೆ, ಅವಳು ಅವಳು ಇವಾಗ ಒಂದಿಷ್ಟು ಎಲ್ಲ ಸಾಲ ಮನೆದೆಲ್ಲ ಸಾಲ ತೀರ್ತಂತ ಇನ್ನೂ ಹಿಡಿಯೋಕ್ಕಾಗಲ್ಲ ಅವಳಿಗೆ, ಆ ರೀತಿ ಆಗ್ಯವಳೆ. ಹ್ಞೂ ಸಾಲ ತೀರ್ಬಿಟ್ರೆ ಅವಳಿಗಿನ್ನೂ ಹಿಡಿಯೋಕ್ಕಾಗಲ್ಲ, ಈ ರೀತಿ ಆಗ್ಯವಳು ಅವಳು.
ಹೆಂಗನ ಮಾಡ್ಕೊಂಬ್ಲಿ ಬಿಡು, ನಾವೇನೇನು ಅವ್ರಿಗೇನು ಕೊಡೋಂಗಿಲ್ಲ ಏನಿಲ್ಲ. ಸುಮ್ಮನೆ ನಮ್ಮ ಪಾಡಿಗೆ ನಾವು ಇವಾಗ ನಮ್ಮ ಮನೆಯವ್ರಿಗೆ ನಾವು ಚೆನ್ನಾಗಿದ್ರೆ ಸಾಕಷ್ಟೇ. ಹ್ಞೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಇವಾಗ ಅಜ್ಜಿ ನೋಡ್ಕೊಂಬತ್ತೆ, ಅಪ್ಪ ಅಮ್ಮ ಎಲ್ಲ ಮಾತಾಡಿಸ್ತಾರೆ, ನಾವು ನೋಡ್ಕೊಂತೀವಲ್ಲ. ಅವ್ರು ಇವಾಗ ಒಂದು ಸ್ವಲ್ಪ ಹಂಗೆ. ಹ್ಞೂ ಏನು ಮಾಡೋಕ್ಕಾಗಲ್ಲ. ಇವಾಗಂದ್ರೆ ಅವನು ಮದುವೆ ಆದಾಗಿಂದ ಸ್ವಲ್ಪ ಚೇಂಜ್ ಆಗವನೆ. ನಾನು ಅಷ್ಟಕ್ಕಷ್ಟೇ, ನಾನು ಮಾತಾಡ್ಸೋಕೆ ಹೋಗಲ್ಲ. ಅವ್ನು ಮಾತಾಡ್ಸಿ ನಾನು ಮಾತಾಡಿಸ್ತೀನಿ, ನಾನು ಅವನು ಮಾತಾಡಿಸ್ಲಿಲ್ಲ ಅಂದ್ರೆ ನಾನು ಮಾತಾಡ್ಸಲ್ಲ, ಈ ರೀತಿ ಅಷ್ಟೇ. ಹ್ಞೂ
ಒಟ್ನಲ್ಲಿ ಚೆನ್ನಾಗಿರ್ರಪ್ಪ. ಹ್ಞೂ ಏನಪ್ಪ ಅಂದರೆ ಏನಪ್ಪ ಅಂದ್ಕೊಂಡು ಚೆನ್ನಾಗಿತ್ಕೊಂಡು ಹೋಗ್ರಿ ಅಷ್ಟೇ.
ನನಗೇನೋ ತುಂಬ ಇಷ್ಟ ಆಯಿತು ಕಣಮ್ಮ. ಸರಿ ಆಯ್ತು ಹೇಳಿ, ಹುಡುಗಿನೇ ಆಗ್ತೀನಿ.
ಹಂಗಾದ್ರೆ ನಾಳೆಗೆ ಹೋಗೋಣ ನೋಡ್ಕೊಂಬರಕ್ಕೆ ಹೋಗೋಣ ಆಂಟಿ. ಲಕ್ಷ್ಮಿ ಆಂಟಿ ಬಾ ನೀನು ನಾಳೆಗೆ ಹೋಗೋಣಪ್ಪ ಅಂತ ಹೇಳಿ ಹೇಳಿದ್ದೀನಿ, ಅವ್ರಿಗೂ ಹೇಳಿದ್ದೀನಿ ಬರ್ತೀನಿ ಅಂತ ಹೇಳಿ. ಅದಕ್ಕೆ ಫೋನ್ ಮಾಡ್ತೀನಿ, ಫೋನ್ ಮಾಡಿ ಬರ್ತೀವಿ ಅಂತ ಹೇಳಿ ಹೇಳ್ತೀನಿ. ಹ್ಞೂ ನಿನ್ನ ನಂಬರ ನಿನ್ನ ನಂಬರ್ಗೆ ಕಳಿಸಿದ್ದೀವಿ ನೋಡು. ಹ್ಞೂ ನೋಡಿ ಇನ್ನೊಂದ್ಸತಿ ಹೋಗಿ ನೋಡೋಕೆ ಹೋಗ್ತೀನಿ. ಹುಡುಗಿ ಮಾತ್ರ ಫೈನ್ ಇದ್ದಾಳೆ, ಒಳ್ಳೆ ಹುಡುಗಿನೇ ಹುಡುಕಿಯವ್ರೆ. ಸಂಗೀತ ಮಗ ಒಪ್ಕೊಂಡಾಗ ನನ್ನ ಮದುವೆ ಆಗೋಕ್ಕೆ ಇನ್ನು ಇಬ್ಬರು ಮದುವೆ ಆದ್ರಂತ ತುಂಬ ಚೆನ್ನಾಗಿರುತ್ತೆ. ಹ್ಞೂ ಮೊದಲೇ ಸಂಗೀತ ನೋಡಿ ಉರ್ಕಮ್ಮ ಅಂತ ಜನ ಜಾಸ್ತಿ ಇವಾಗ, ಅಂಥದ್ರಾಗೆ ಮದುವೆ ಆಗಿಬಿಟ್ರೆ ಚೆನ್ನಾಗಿರುತ್ತೆ. ಇವ್ರ ಮನೆಗೆ ಒಳ್ಳೆ ಸೊಸೆ ಬಂದಂಗೆ ಆಗುತ್ತೆ, ಎಲ್ಲರೂ ಚೆನ್ನಾಗಿರ್ತಾರೆ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.